ನನ್ನ ಮೂಲ ಸ್ಥಾನ.
ಕಾರ್ತಿ, ಒಂಚೂರು ಆ ಕಡೆ ತಿರುಗು.
ನನಗೆ
ಎಷ್ಟು ಮುಂದಕ್ಕೆ ಬರೋಕ್ಕಾಗುತ್ತೆ?
ಹಾಸನ ಜಿಲ್ಲೆಯಿಂದ
ಇಷ್ಟೇ ಬರೋಕ್ಕಾಗತ್ತೆ ಮುಂದೆ. ಮುಂದಕ್ಕೆ ಬನ್ನಿ ಅಂದ್ರೆ
ಹೋದಂಥ ಕರ್ನಾಟಕದ ಅನೇಕ ಮಾನೀಯರು ಅವರದೇ ಆದ ಕ್ಷೇತ್ರದಲ್ಲಿ ಇವತ್ತು ನಾಡಿನಲ್ಲಿ ಒಳ್ಳೆಯ ಹೆಸರನ್ನ ಹಾಸನಕ್ಕೆ ತಂದುಕೊಟ್ಟಿದ್ದಾರೆ.
ಒಂಚೂರು ಆ ಕಡೆ ಹಿಡ್ಕೊಂಡು ನಿಂತ್ಕೊಳ್ಳಿ. ಲೆನ್ಸ್ ಬರ್ತೈತೆ ಕಣ ಕಾರ್ತಿ.
ನಾನು ಸಹ ಅರಸೀಕೆರೆ ತಾಲೂಕು ಒಂದು ಸಣ್ಣ ಗ್ರಾಮದಿಂದ ಹೋದವನು. ಇವತ್ತು ಕರ್ನಾಟಕದಲ್ಲಿ ಸುಮಾರು 70-80 ಲಕ್ಷ ನೋಂದಾಯಿತ ಕಾರ್ಯಕರ್ತರಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆ. ನನ್ನ 35 ವರ್ಷಗಳ ನಿರಂತರವಾದಂಥ ಹೋರಾಟ ಒಂದು ಕಡೆ ಆದರೆ, ಕರ್ನಾಟಕ ರಕ್ಷಣಾ ವೇದಿಕೆಯ 25 ವರ್ಷದ ಹೋರಾಟದಲ್ಲಿ ಕನ್ನಡದ ನಾಡು, ನುಡಿ, ನೆಲ, ಜಲ, ಭಾಷೆ, ಕನ್ನಡಿಗರ ಬದುಕು, ಇದು ಕರ್ನಾಟಕದಲ್ಲಿ ಕನ್ನಡಿಗರು ಸಾರ್ವಭೌಮತೆಯಿಂದ ಬದುಕಬೇಕು, ಕನ್ನಡದ ಭಾಷೆ ಸಾರ್ವಭೌಮತ ಭಾಷೆ ಕರ್ನಾಟಕದಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ 25 ವರ್ಷದಿಂದ ಹೋರಾಟವನ್ನು ಮಾಡಿಕೊಂಡು ಬಂದು ಇತ್ತೀಚೆಗೆ ಡಿಸೆಂಬರ್ 27ನೇ ತಾರೀಕು ಇಡೀ ಕರ್ನಾಟಕ ಇತಿಹಾಸ ಪುಟಗಳಲ್ಲಿ ಬರೆಯುವಂಥ ಬಹುದೊಡ್ಡ ಚಳುವಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕರೆ ಕೊಡಲು. ಬಹುಶಃ ನಿಮಗೆಲ್ಲ ಗಮನಿಸಿದ್ದೀರಿ, ಇವತ್ತು ಬೆಂಗಳೂರು ನೋಡಿದ್ರೆ ಇಡೀ ಬೆಂಗಳೂರು ಕನ್ನಡೀಕರಣ ಆಗ್ತಾ ಇದೆ. ಇಡೀ ಬೆಂಗಳೂರು ಕನ್ನಡೀಕರಣ ಆಗದಷ್ಟೇ ಅಲ್ಲ, ಕರ್ನಾಟಕದ 31 ಜಿಲ್ಲೆ 224 ವಿಧಾನಸಭಾ ಕ್ಷೇತ್ರಗಳು ಸಹ ಕನ್ನಡೀಕರಣ ಆಗಬೇಕು ಅನ್ನುವ ಪ್ರತಿಜ್ಞೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಜ್ಞೆಯನ್ನು ತಗೊಂಡಿದೆ. ಹಾಗಾಗಿ 27 ಹೋರಾಟ ಇಡೀ ಕರ್ನಾಟಕದ ಕನ್ನಡಿಗರ ಮನೆ ಮಾತಾದಂಥ ಹೋರಾಟ. 100ಕ್ಕೆ 99 ಭಾಗ ಈ ಹೋರಾಟವನ್ನು ಒಪ್ಕೊಂಡಂಥದ್ದು ದೊಡ್ಡ ಇತಿಹಾಸ. ಇವತ್ತು ಬೆಂಗಳೂರಿನಲ್ಲಿ ಭಾರಿ ದೊಡ್ಡ ದೊಡ್ಡ ಉದ್ಯಮಗಳು, ಕಟ್ಟಡಗಳು, ಮಾಲುಗಳು ತಲೆ ಎತ್ತಿದ್ದಾವೆ. ನಾನು ಈಗ ಬೆಂಗಳೂರಿನಲ್ಲಿರುವಂಥ ಮಾಲ್ ಆಫ್ ಏಷ್ಯಾ ಅಂತೇಳಿ ಒಂದು ದೊಡ್ಡ ಮಾಲು, ಅಲ್ಲಿ ಕನ್ನಡದ ನಾಮಫಲಕವನ್ನು ಹಾಕಿ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಕೋರ್ಟ್ಗೆ ಹೋದರು ಅವರು. ನಾನು ಅಲ್ಲಿ ಪ್ರತಿಜ್ಞೆ ಮಾಡಿದೆ, ಒಂದು ಮಾಲ್ ಆಫ್ ಏಷ್ಯಾ ಅಷ್ಟೇ ಗುರಿ ಆಗಬಾರ್ದು, ಇಡೀ ಬೆಂಗಳೂರು ಗುರಿ ಇಟ್ಕೊಂಡು ಇಲ್ಲಿ ಕನ್ನಡದ ನಾಮಫಲಕಕ್ಕೆ 60% 40, 60ರಲ್ಲಿ ಕನ್ನಡ ನಾಮಫಲಕ ಬರಬೇಕು ಅನ್ನುವ ದೊಡ್ಡ ಗುರಿ ಇಟ್ಕೊಂಡು ಹೋರಾಟಕ್ಕೆ ಕೈ ಹಾಕ್ತೆ. ಆ ಹೋರಾಟ ಇಡೀ ಬೆಂಗಳೂರು ವಾತಾವರಣ ಅವತ್ತು ಯಾರು ಇಲ್ಲಿ ಕರ್ನಾಟಕಕ್ಕೆ ಬಂದಿರುವಂಥ ಉತ್ತರ ಭಾರತದ ಉದ್ಯಮಿಗಳೇನಿದ್ದಾರೆ ಅವರೆಲ್ಲ ಕಣ್ಣು ಕಿವಿಯನ್ನು ತೆರೆಸುವಂಥ ಹೋರಾಟ ಆಯಿತು.